U I ಚಿತ್ರದ ನಾಯಕಿ ಅಂಡ್ you I intelligence ನ ನಿಜ ಜೀವನದ ನಾಯಕಿ ಇಬ್ರು ಇದ್ದಾರೆ ಇಲ್ಲಿ. ಸೊ ರೀಷ್ಮಾ ನಾಣಯ್ಯ ಹಾಗೂ Priyanka Upendra ma'am, please join us on stage please. ಈಗ ನಿಜವಾದ you I world, Uppi ವರ್ಲ್ಡ್ನ ಅರಸಿ ನಾಯಕಿ, ಅವರ ಹೃದಯ ಕದ್ದಂತ ಪ್ರಿಯಾಂಕಾ ಮ್ಯಾಮ್ ಇದ್ದಾರೆ. ಆ ಯು ಐನ ಯಾರಾದ್ರೂ ಒಬ್ರು ಕರೆಕ್ಟಾಗಿ ಡಿಕೋಡ್ ಮಾಡಿದ್ದಾರೆ, ಕರೆಕ್ಟಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅಂದ್ರೆ ಅದು ಇವ್ರು ಮಾತ್ರ. ಇಲ್ಲ ಮೇಡಮ್, ನಿಮ್ ಕೈಲಾಗಿಲ್ವಾ ಮೇಡಮ್? Why madam, why?
ಅದೇ ಎಕ್ಸೈಟ್ಮೆಂಟ್. ಅರ್ಥ ಮಾಡ್ಕೊಂಡ್ಬಿಟ್ರೆ ಎಕ್ಸೈಟ್ಮೆಂಟ್ ಹೊರಟೋಗುತ್ತಲ್ವಾ?
ಕರೆಕ್ಟ್ ಮ್ಯಾಮ್. ನಿಮ್ಮ ಹತ್ರ ಬಂದು ಹೇಳ್ತಿದ್ರ you I ಬಗ್ಗೆ ಎಲ್ಲ ನಿಮ್ ಜೊತೆ ಹಂಚ್ಕೋತಿದ್ರ, ಅಥವಾ ನಿಮ್ಗೆ ನೀವು ನೀವು ನೀವೇ ಕೇಳ್ತಿದ್ರ, you wanted to be a part of that conversation?
Yeah, ಖಂಡಿತ. ಆಕ್ಚುಲಿ ಅವ್ರು ಯಾವಾಗ ಡಿಸ್ಕಸ್ ಮಾಡೋರು ಅಂಡ್ ಈ ಒಂದು ಕಾನ್ಸೆಪ್ಟ್ ಬಂದಾಗ ಫಸ್ಟ್ ಟೈಮ್ ತುಂಬಾ ಡಿಫ್ರೆಂಟ್ ಆಗಿತ್ತು. ಬಟ್ ಇವಾಗ ಒಂದು ಯುನೋ ಒಂದು ತುಂಬಾ ಹ್ಯೂಜ್ ಒಂದು ಡಿಫ್ರೆಂಟ್ ಆಗಿ ಒಂದು ಶೇಪ್ ತಗೊಂಡಿದೆ. So we are so excited.
Yes, and ma'am, ನೀವು ಯಾವಾಗಲೂ ಹೇಳ್ತೀರಾ, ಮೋರ್ ದೆನ್ ಅ ವೈಫ್, ನಾನು ಅವರ ಫ್ಯಾನ್ ಆಗಿ ಅವ್ರ ಸಿನಿಮಾಗಳನ್ನ ನೋಡೋದು ತುಂಬಾ ಇಷ್ಟಪಡ್ತೀನಿ ಅಂತ ಹೇಳಿ.
ಹೌದು.
As a Uppi fan, real star, super star fan, U I ನೋಡೋದಕ್ಕೆ ನೀವು ಎಷ್ಟು ಕಾತರದಿಂದ ಕಾಯ್ತಿದ್ದೀರಾ ಮ್ಯಾಮ್?
ನಾನು I think ತುಂಬಾ ಕಾನ್ಫಿಡೆನ್ಸ್ ಇಂದ ಹೇಳ್ಬೋದು ಇದು that this is one of his best, I think one of his best movies. ಖಂಡಿತ ಆಸ್ ಅ ಫ್ಯಾನ್ ನಾನು ಹೇಳ್ತಾ ಇದ್ದೀನಿ, ಇದು ಅಭಿಮಾನಿಯಾಗಿ ಹೇಳ್ತಾ ಇದ್ದೀನಿ, ಹೆಂಡತಿಯಾಗಿ ಹೇಳ್ತಾ ಇಲ್ಲ, because this is one of his milestone movies ಅಂತ ಖಂಡಿತ. This I am waiting ನಾವು watch it with everyone. ತುಂಬಾ ಸಂತೋಷ ಆಗ್ತಾ ಇದೆ. ಹಾಯ್, ನಮಸ್ಕಾರ, ನನ್ನ ಹೆಸರು ಪ್ರಿಯಾಂಕಾ. ಮೂರು ವರ್ಷ ಆದ್ಮೇಲೆ ಸಿಗ್ತಾ ಇದ್ದೀರಾ, ತುಂಬಾ ಖುಷಿ ಆಗ್ತಿದೆ.
ಸರ್, ಹಾಯ್ ಹೇಳಿ ಸರ್. ಅವರು ಪಾಪ ಹಾಯ್ ಹೇಳ್ತಾ ಇದ್ದಾರೆ.
ಮೊನ್ನೆ ನಮ್ಮ ನಮ್ಮ ಮೊನ್ನೆ ನಮ್ಮ ಆನಿವರ್ಸರಿ ಆಯ್ತು, ನಾಲ್ಕು ಇದ್ದೀರಾ, ನಾನೇ ನನ್ನ ಜೊತೆಲಿ ಮದುವೆ ಆಗಿದ್ದು.
ಹಾಯ್.
ಇಬ್ರು ಮಕ್ಕಳಿದ್ದಾರೆ ಕಾಲೇಜಲ್ಲಿ.
ಮರ್ತ್ಬಿಟ್ರಾ ಮ್ಯಾಮ್ ಅವರು?
ಗೊತ್ತಿಲ್ಲ, ಮೂರು ವರ್ಷದಿಂದ ಸಿಗ್ತಾನೆ ಇರ್ಲಿಲ್ಲ. ಇವಾಗ ನಾನು ಹೈಜಾಕ್ ಮಾಡ್ತೀನಿ ಟ್ವೆಂಟಿ ನಂತರ.
ಹಾ.
ಶ್ರೀಕಾಂತ್ ಅವರೇ, your time's up, it's my time.
ಮರ್ತ್ಬಿಟ್ರೆ? Anniversary wish ಮಾಡಿದ್ರೆ ಮಾಡಿಲ್ವಾ?
ಇಲ್ಲ, ಅವ್ರ ಜೊತೆಲಿ ಸೆಲೆಬ್ರೇಟ್ ಮಾಡಿದ್ವಿ ಹೈದರಾಬಾದಲ್ಲಿ.
ಹಾ ಸರ್, ಆನಿವರ್ಸರಿ ಗಂಡ ಹೆಂಡತಿ ಸೆಲೆಬ್ರೇಟ್ ಮಾಡಬೇಕು ಸರ್, ಪ್ರೊಡ್ಯೂಸರ್ ಡೈರೆಕ್ಟರ್ ಎಲ್ಲ ಸೆಲೆಬ್ರೇಟ್ ಮಾಡ್ತಾರೆ.
ಅವರೇ ಗಂಡ ಹೆಂಡತಿ ಫ್ಯಾಮಿಲಿ ಎಲ್ಲರೂ.
ಹಾ, ಇದಾಗಬಾರ್ದು, ಇದು you I ದುನಿಯಾದಲ್ಲಿ ಇದಾಗಬಾರ್ದು. ಶ್ರೀಕಾಂತ್ ಸರ್, ಶ್ರೀಕಾಂತ್ ಸರ್, ನಂಗೊಂದು ಹೆಲ್ಪ್ ಮಾಡಿ, ಅದೊಂದು ಹೂವು ಕೊಡಿ ಶ್ರೀಕಾಂತ್ ಸರ್. ಈ ಎದುರುಗಡೆ ಇರೋ ಮೇಜಿನ ಒಂದು ಹೂವು ಕೊಡಿ ಸರ್. ನೋಡಿ ಯಾರು ಕೊಡ್ತಾ ಇದ್ದಾರೆ, ವೇಣು ಸರ್ ಕೊಡ್ತಾ ಇದ್ದಾರೆ. I accept, I accept. ಈಗ ನಥಿಂಗ್ ಡೂಯಿಂಗ್ ಮ್ಯಾಮ್. ಆನಿವರ್ಸರಿ ಅವ್ರು ನಿಮ್ಗೆ ವಿಶ್ ಮಾಡಿಲ್ಲ. ನಾವು ಉಪ್ಪಿ ಸರ್ ಹೆಂಗೆ ಅಂತ ನಮಗೆ ಚೆನ್ನಾಗಿ ಗೊತ್ತು ಸರ್. ಆನ್ ಸ್ಟೇಜ್ ಮೇಡಮ್ಗೆ ಒಂದು ಹಂಗೆ ವಿಶ್ ಮಾಡ್ಬಿಡಿ, ಫ್ಲವರ್ ಕೊಟ್ಬಿಡಿ. Come on sir. ಯಾವ ಸರ್?
ಪರವಾಗಿಲ್ಲ ಬಿಡಿ, thank you.
Madam, ನೀವು ಅಷ್ಟು ಈಸಿಯಾಗಿ ಹಿಂಗೆ ಹೇಳಿ ಹೇಳಿ ಹಿಂಗೆ ಆಗೋಗಿದ್ ನೋಡಿ.
ಸೊ ಬೇರೆಯವರಿದ್ದಾರೆ, ಮಾತಾಡ್ಬೇಕು. ಅಂಡ್ ನಾನು ಧನಂಜಯ ಅವ್ರಿಗೆ ಹೇಳ್ತೀನಿ, ನೀವು ಹೊಸದಾಗಿ ಮದುವೆ ಆಗ್ತಾ ಇದ್ದೀರಾ, ನೀವು ಡೈರೆಕ್ಟ್ ಮಾಡ್ತೀರಾ ಕೂಡ, ಈ ತಪ್ಪು ನೀವು ಮಾಡಬೇಡಿ, ಆಯ್ತಾ? ನೀವು ಹೆಂಡತಿ ಕಲ್ಸಿ, ನಾನು ಸ್ವಲ್ಪ ಮಾತಾಡ್ಬೇಕು ಅವ್ರ ಹತ್ರ. ವಿಜಯ್ ಅವ್ರು, ನೀವು ಕೂಡ ಡೈರೆಕ್ಟ್ ಮಾಡ್ತೀರಾ. ಯಾರು ನೀವೆಲ್ಲ ಒಂದೇ ಟೀಮ್ ಮೆಂಬರ್ಸ್, ನನ್ಗೆ ಗೊತ್ತು. And Shivanna, you are the best. Shivanna, ನಿಮ್ಮಿಂದ ಕಲಿಬೇಕು. ಶಿವಣ್ಣ, ಸ್ವಲ್ಪ ಹೇಳ್ಕೊಡಿ ಶಿವಣ್ಣ, ಹೇಳ್ಕೊಡಿ. ತುಂಬಾ ಖುಷಿ ಆಯ್ತು ಎಲ್ರಿಗೆ ನೋಡಿ. All the best you I. ಎಲ್ಲರೂ ಮಾತಾಡ್ಬೇಕು. I don't take too much time.
No, that's okay, ma'am. But at least ಹೂ ಬಂತು ಮ್ಯಾಮ್.
Yes, thank you.
And ಇದಾದ್ಮೇಲೆ ಸರ್, ಮ್ಯಾಮ್ ಜೊತೆ ಒನ್ ಟ್ರಿಪ್ ಸರ್, ಅಷ್ಟೇ sir. Plan sir, super sir, thank you.
ನನಗೆ ಹೂವೇ ಹೂವೇ ಸಾಂಗ್ ಕೊಟ್ಬಿಟ್ಟಿದ್ದಾರೆ ಅಲ್ವಾ, ಅದೇ ಟ್ವೆಂಟಿ ಇಯರ್ಸ್ ಅದೇ ಇಟ್ಕೊಂಡಿದ್ದೀನಿ ನಾನು ಸಾಂಗ್ ಅಷ್ಟೇ. Thank you, all the best U I. Thank you so much, love you all, thank you, ನಮಸ್ತೆ.
ನಾನು ಒಂದು ಮಾತಾಡ್ಬೇಕು. ಉಪ್ಪಿ ಸರ್ ಮೀರ್ಸೋ ತರ ಫಿಲ್ಟರ್ ಇಲ್ಲ ಯಾರಾದ್ರೂ ಮಾತಾಡ್ತಾರೆ ಅಂದ್ರೆ that is only Priyanka Upendra ma'am. Reeshma, ಹೊಟ್ಟೆಯಲ್ಲಿ ಚಿಟ್ಟೆನ ಬಿಟ್ಟಂಗಾಗಿದೆ ಈಗ.
ತುಂಬಾ ಹೇಳಕ್ಕಾಗ್ತಿಲ್ಲ ಅಷ್ಟು. ಆಮ್, ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಇವತ್ತು ನಮ್ಮ ಒಟ್ಟಿಗೆ ಬಂದಿರುವಂತ ಪ್ರತಿಯೊಬ್ಬರಿಗೂ thank you so so much. Shivaraj Kumar sir, thank you so much ನಮ್ಮೊಟ್ಟಿಗೆ ಬಂದಿದ್ದಕ್ಕೆ. Dhananjaya sir, Vijay sir, thank you so much, means a lot. ಏನ್ ಹೇಳಿ, ಎಲ್ಲಿಂದ ಶುರು ಮಾಡಲಿ ನಾನು? ಬ್ಲ್ಯಾಂಕ್ ಆಗಿಬಿಡ್ತಾ ಇದ್ದೀನಿ ನಾನು. ಆಮ್, ನಿಜವಾಗ್ಲೂ ಆ ಫಸ್ಟ್ ಕಾಲ್ ಬಂದಾಗ ಈ ಥರ you I cinema, ನಾನು ನ್ಯೂಸ್ ಪೇಪರ್ ಅಲ್ಲಿ ನೋಡ್ತಿದ್ದೆ ಆಡ್, ಸರ್ ಈ ಥರ ಡೈರೆಕ್ಷನ್ ಮಾಡ್ತಿದ್ದಾರೆ ಅಂತ. ಅಂಡ್ ಪ್ರತಿಯೊಬ್ಬ ಉಪ್ಪಿ ಸರ್ ಅಭಿಮಾನಿ ಅಂಡ್ ಇಡೀ ಇಂಡಸ್ಟ್ರಿ ಕಾಯ್ತಾ ಇದ್ರು ಸರ್, ಯಾವ ನಿಮ್ ಬರ್ತಿದ್ದೇ ಒಂದು ಪ್ರಶ್ನೆ, ಸರ್ ನಿಮ್ ಡೈರೆಕ್ಷನ್ ಯಾವಾಗ ನೋಡ್ಬೋದು ನಾವು ಅಂತ. ಅಂಡ್ ಫೈನಲಿ ಆ ದಿನ ಇನ್ ನಾಲ್ಕು ದಿವಸದಲ್ಲಿ ನಾವೆಲ್ಲರೂ we can witness the U I world. And ನಾನು ಕೂಡ as an audience as an audience U I world ಹೇಗಿರುತ್ತೆ, ಏನು ಯು ಐ ಅಂದ್ರೆ ಏನು, ನನ್ನ ತಲೆಯಲ್ಲಿ ಎಷ್ಟು ಹುಳಗಳಿವೆ, ನಾನೇ ಸತಿ ಸಿನಿಮಾನ ನೋಡ್ಬೇಕು ಅಂತ ಕಾಯ್ತಿದ್ದೀನಿ. ಆಮ್, ಎಲ್ಲರೂ ಸಿನಿಮಾ ನೋಡೇ ನೋಡ್ತೀರಾ ಅದು ಗೊತ್ತು, ಬಟ್ ಮೂರ್ನಾಲ್ಕು ಸತಿ ನೋಡ್ತೀರಾ ಅಂತಾನೂ ಗೊತ್ತು. So I'm very very happy to be a part of this team. Upendra sir, ನಿಮ್ಗೆ ಎಷ್ಟೇ thanks ಹೇಳಿದ್ರು ಕಮ್ಮಿನೇ ಅದು. ಈ ಒಂದು ಪಾತ್ರನ ನಂಗೆ ನಂಬಿ ಕೊಟ್ಟಿದ್ದಕ್ಕೆ thank you so so much. I will always be grateful to you. And Lahari Films, Srikanth sir, ನಿಮ್ಮಿಂದಲೇ ಆ ಫಸ್ಟ್ ಕಾಲ್ ಬಂದಿದ್ದು ನನಗೆ. I will forever remember that. Thank you so much. Venu sir and Naveen sir, thank you so much. ತುಂಬಾ ಸಪೋರ್ಟ್ ಮಾಡಿದ್ರಿ.
Thank you for believing me. ಇಡೀ U I team and especially ಎಲ್ಲ technicians and assistant directors, especially assistant directors ನಾನು ಎಷ್ಟು ಕಂಫರ್ಟೇಬಲ್ ಆಗಿ ಫೀಲ್ ಮಾಡಿಸಿದ್ರು. ಪ್ರತಿಯೊಬ್ಬ ಟೆಕ್ನಿಷಿಯನ್ ಕ್ಯಾಮ್ರಾ ಹಿಂದೆ ಎಷ್ಟು ಶ್ರಮ ಪಟ್ಟು ಕೆಲಸ ಮಾಡಿದ್ದಾರೆ ಅಂತ ನಾನು ನೋಡಿದ್ದೀನಿ. So hats off to them. Thank you for creating this U I world, for creating Uppi sir's imagination. Thank you so much. ನೀವೆಲ್ಲರೂ ಸಿನಿಮಾ ನೋಡ್ತೀರಾ, ಎಂಜಾಯ್ ಮಾಡ್ತೀರಾ ಅಂತ ಗೊತ್ತು. ನಾನು ಕಾಯ್ತಾ ಇದ್ದೀನಿ. And thank you so much Priyanka ma'am, you always been such a ray of sunshine for everyone. Thank you so much. Thank you to the entire team. See you in theatres. And ಎಲ್ಲರೂ ಟ್ವೆಂಟಿ ಏಟ್ ಡಿಸೆಂಬರ್ ಥಿಯೇಟರ್ಗೆ ಹೋಗಿ ನಮ್ಮ ಸಿನಿಮಾ you ಐನ ನೋಡಿ ಎಂಜಾಯ್ ಮಾಡಿ. Thank you.
Reshma, ನೀವು ಹೇಳಿದ್ರಿ ಶ್ರೀಕಾಂತ್ ಸರ್ ಫಸ್ಟ್ ಕಾಲ್ ಮಾಡಿದ್ದು ನಿಮ್ಗೆ ಅಂತ ಹೇಳಿ. ಸೊ ಬ್ಯಾಕ್ ಗ್ರೌಂಡ್ ಸಿನಾರಿಯೋ ಹೆಂಗಿತ್ತು ಹೇಳಿ. ನಿಮಗೆ ಕಾಲ್ ಬರುತ್ತೆ, ಯ- ಉಪ್ಪಿ ಸರ್ ಡೈರೆಕ್ಷನ್ ಅಲ್ಲಿ ನೀವು ಆಕ್ಟ್ ಮಾಡ್ತೀರಾ ಅಂದ ತಕ್ಷಣ ಫೋನ್ ಇಟ್ಮೇಲೆ ನಿಮ್ ರಿಯಾಕ್ಷನ್ ಹೆಂಗಿತ್ತು?
ಫಸ್ಟ್ ನಂಬಕ್ ಆಗ್ಲಿಲ್ಲ. ನಾವು ಜಾಸ್ತಿ ತುಂಬಾ ಎಕ್ಸ್ಪೆಕ್ಟೇಷನ್ಸ್ ಮಾಡ್ಕೊಂಡು ಆಮೇಲೆ ಆಗ್ಲಿಲ್ಲ, ಸಿಗ್ಲಿಲ್ಲ ಅಂದ್ರೆ ಸಖತ್ ಬೇಜಾರಾಗ್ಬಿಡೋದು. ಯಾಕಂದ್ರೆ just two years and Uppi sir ಎಲ್ಲರೂ ಪ್ರತಿಯೊಬ್ರು ಕಾಯ್ತಿರ್ತಾರೆ ಅವ್ರ ಡೈರೆಕ್ಷನ್ ಅಲ್ಲಿ ಕೆಲಸ ಮಾಡ್ಬೇಕಂತ. ಅಂಡ್ ನಂಗೆ ಆಪರ್ಚುನಿಟಿ ಸಿಕ್ಕಿದ್ದಕ್ಕೆ I don't know how to express it. ಏನಿಲ್ಲ, ಅಪ್ಪ ಜೊತೆ ಮಾತಾಡ್ತಿದ್ರು ಅವರು, ನಾನು ಹಿಂದೆ ಡಾನ್ಸ್ ಮಾಡ್ತಿದ್ದೆ ಅಂತ ಅಷ್ಟೇ.
ಅದನ್ನ ಆಕ್ಚುಲಿ ಅವರು you I intelligence use ಮಾಡಿ ಉಪ್ಪಿ ಸರ್ ನೋಡ್ಬಿಟ್ರು, ಅದಕ್ಕೆ ಟ್ರೋಲ್ ಆಗುತ್ತೆ ಸಾಂಗ್ ಒಂದು ಡಾನ್ಸ್ ಮಾಡ್ಕೊಟ್ರು ಅಲ್ವಾ ಸರ್? ಅಷ್ಟು ಸಖತ್ತಾಗಿ ಡಾನ್ಸ್ ಮಾಡಿದ್ದೀರಾ ನೀವು, ಸೂಪರ್ ಆಗಿ ಸ್ಟೆಪ್ ಹಾಕಿದ್ದೀರಾ.
Thank you,
ನಿಮ್ಗೆ ನಮ್ಮೆಲ್ಲರ ಕಡೆಯಿಂದ best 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 wishes Reeshma.
thank you so much. Thank you.
Rocking ma'am, ನೀವು rocking. Thank you so much ma'am. Thank you Reeshma.